ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಗೋಪಸ್ತ್ರೀಯರ ದೈನ್ಯ ವಿಲಾಪಗಳನ್ನು ನೋಡಿ ಕೃಷ್ಣನು ಅವರ ನಡುವೆ ಗೋಚರಿಸಿದುದು, ಕೃಷ್ಣ ಗೋಪಿಯರ ಪ್ರಣಯ ಸಲ್ಲಾಪಗಳು ಎಂಬ 32ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಗೋಪಿಯರು ಗಾನ ಮಾಡಿ ನಾನಾ ವಿಧದಿಂದ ಮೊರೆಯಿಡುತ್ತಿದ್ದು, ಕೊನೆಗೆ ಹೃದಯ ತಾಪವನ್ನು ತಡೆಯಲಾರದೆ ಸುಸ್ವರದಿಂದ ಅಳುವುದಕ್ಕೂ ಆರಂಭಿಸಿದರು. ಆಗ ಕೃಷ್ಣನು ಅವರ ದೈನ್ಯವನ್ನು ನೋಡಿ ಕನಿಕರಗೊಂಡು ಪೀತಾಂಬರ ವನಮಾಲಿಕೆಗಳೊಡನೆ ಸಾಕ್ಷಾತ್ ಮನ್ಮಥನಿಗೂ ಮನ್ಮಥನಂತೆ ಮೋಹನಾಕಾರವುಳ್ಳವನಾಗಿ ಮುಖದಲ್ಲಿ ಮುಗುಳ್ನಗೆಯನ್ನು ಬೀರುತ್ತಾ ಆ ಸ್ತ್ರೀಯರ ನಡುವೆ ಗೋಚರಿಸಿದನು. ತಮಗೆ ಪ್ರಿಯತಮನಾದ ಕೃಷ್ಣನನ್ನು ನೋಡಿದೊಡನೆ ಆ ಸ್ತ್ರೀಯರಿಗೆ ಹೋಗಿದ್ದ ಪ್ರಾಣವು ತಿರುಗಿ ಬಂದಂತಾಯಿತು. ಸಂತೋಷದಿಂದ ಅರಳಿದ ಕಣ್ಣುಳ್ಳವರಾಗಿ ಎಲ್ಲರೂ ಒಮ್ಮೆಯೇ ಥಟ್ಟನೆ ಮೇಲೆದ್ದು ನಿಂತರು. ಭಕ್ತ ಪರಿಪಾಕವುಳ್ಳ ಸತ್ಪುರುಷರು ಭಗವಂತನ ಪಾದ ದರ್ಶನದಿಂದ ತೃಪ್ತರಾಗದಿರುವಂತೆ ಆ ಸ್ತ್ರೀಯರು ಕೃಷ್ಣನ ಮುಖಲಾವಣ್ಯ ಸುಧಾರಸವನ್ನು ತಮ್ಮ ಕಣ್ಣುಗಳಿಂದ ಎಷ್ಟೆಷ್ಟು ಪಾನ ಮಾಡಿದರೂ ತೃಪ್ತರಾಗದೆ ನೋಡುತ್ತಿದ್ದರು. ಆಗ ಅವರ ಸಂತೋಷ ಸಂಭ್ರಮಗಳನ್ನು ಕೇಳಬೇಕೇ? ಒಬ್ಬಳು ಬಂದು ತನ್ನ ಎರಡು ಕೈಗಳಿಂದಲೂ ಕೃಷ್ಣನ ಹಸ್ತಕಮಲವನ್ನು ಹಿಡಿದುಕೊಂಡಳು. ಮತ್ತೊಬ್ಬಳು ಚಂದನಾನುಲಿಪ್ತವಾದ ಕೃಷ್ಣನ ತೋಳನ್ನು ತೆಗೆದು ತನ್ನ ಭುಜದ ಮೇಲಿಟ್ಟುಕೊಂಡಳು. ಮತ್ತೊಬ್ಬಳು ಆ ಕೃಷ್ಣನು ಬಾಯಿ ತುಂಬ ಬಾಯಿಂದ ಉಗುಳಿದ ತಾಂಬೂಲವನ್ನು ಎರಡೂ ಕೈಗಳಿಂದಲೂ ಹೊತ್ತುಕೊಂಡಳು. ಮತ್ತೊಬ್ಬಳು ಆ ಕೃಷ್ಣನ ಎರಡು ಪಾದಗಳನ್ನು ತನ್ನ ಎದೆಗೆ ಒತ್ತಿಕೊಂಡಳು. ಮತ್ತೊಬ್ಬಳು ಆ ಕೃಷ್ಣನಲ್ಲಿರುವ ಮಿತಿಮೀರಿದ ಪ್ರೇಮದಿಂದ ಅವನು ತನ್ನನ್ನು ವಂಚಿಸಿ ಹೋದುದಕ್ಕಾಗಿ ಪ್ರಣಯ ಕೋಪವನ್ನು ತೋರಿಸುತ್ತಾ ಹುಬ್ಬುಗಂಟನ್ನು ಹಾಕಿ ತುಟಿಗಳನ್ನು ಕಚ್ಚಿಕೊಂಡು ತನ್ನ ಕಟಾಕ್ಷ ಕಾಂತಿಯಿಂದ ಅವನನ್ನು ಪ್ರಹರಿಸುವಂತೆ ದುರದುರನೆ ನೋಡುತ್ತಾ ನಿಂತಳು. ಮತ್ತೊಬ್ಬಳು ಆ ಕೃಷ್ಣನ ಮುಖಲಾವಣ್ಯವೆಂಬ ಅಮೃತ ರಸವನ್ನು ಎವೆ ಮುಚ್ಚದೆ ತನ್ನ ದೃಷ್ಟಿಗಳಿಂದ ಪಾನ ಮಾಡುತ್ತಾ ಎಷ್ಟು ಹೊತ್ತಾದರೂ ತೃಪ್ತಿಯಿಲ್ಲದೆ ಸ್ತಬ್ಧಳಾಗಿ ನಿಂತು ಬಿಟ್ಟಳು. ಬೇರೊಬ್ಬಳು ತನ್ನ ನೇತ್ರರಂಧ್ರಗಳ ಮೂಲಕವಾಗಿ ಆ ಕೃಷ್ಣನನ್ನು ಹೃದಯದಲ್ಲಿ ಸೇರಿಸಿ ಹೊರಕ್ಕೆ ಬಿಡಲಾರದವಳಂತೆ ಕಣ್ಣುಗಳನ್ನು ಮುಚ್ಚಿಕೊಂಡು ಮನಸ್ಸಿನಲ್ಲಿಯೇ ಆ ಕೃಷ್ಣನ ದೇಹಾಲಿಂಗನ ಸೌಖ್ಯವನ್ನು ಅನುಭವಿಸುತ್ತಾ ಆತ್ಮಾನುಭವದಲ್ಲಿರುವ ಯೋಗಿಯಂತೆ ಆನಂದ ಪರವಶಳಾಗಿದ್ದಳು.
ಹೀಗೆ ಗೋಪಿಯರೆಲ್ಲರೂ ಕೃಷ್ಣ ದರ್ಶನವೆಂಬ ಮಹೋತ್ಸವ ಆನಂದದಲ್ಲಿ ಮಗ್ನರಾಗಿ ಯೋಗಿಗಳು ಪರಮಾತ್ಮ ಸಾಕ್ಷಾತ್ಕಾರದಿಂದ ತಾಪತ್ರಯ ದುಃಖವನ್ನು ಮರೆತು ಬಿಡುವಂತೆ ತಮ್ಮ ಮನಸ್ಸಿನಲ್ಲಿದ್ದ ವಿರಹ ತಾಪವನ್ನು ಮರೆತು ಬಿಟ್ಟರು. ಹೀಗೆ ಸಂತುಷ್ಟ ಚಿತ್ತರಾದ ಆ ಗೋಪ ಸ್ತ್ರೀಯರಿಂದ ಪರಿವೃತನಾದ ಕೃಷ್ಣನು ವಿಮಲಾದಿ ಶಕ್ತಿಗಳೊಡಗೂಡಿದ ಪರಮ ಪುರುಷನಂತೆ ಶೋಭಿಸುತ್ತಿದ್ದನು. ಆಮೇಲೆ ಕೃಷ್ಣನು ಅವರೆಲ್ಲರನ್ನೂ ಆ ಕಾಳಿಂದಿ ನದಿಯ ತೀರದಲ್ಲಿ ಮನೋಹರವಾದ ಒಂದಾನೊಂದು ಪುಳಿನ ಪ್ರದೇಶಕ್ಕೆ ಕರೆತಂದನು. ಆ ಸನ್ನಿವೇಶದ ಸೊಗಸನ್ನು ಕೇಳಬೇಕೇ? ಕುಂದ ಮಂದರಾದಿ ಪುಷ್ಪಗಳ ಸುವಾಸನೆಯನ್ನು ಹರಡುತ್ತಿರುವ ಮಂದ ಮಾರುತವು ನಾನಾ ಕಡೆಗಳಿಂದಲೂ ಬೀಸುತ್ತಿರುವುದು. ಆ ವಾಸನೆಗಾಗಿ ಭ್ರಮರಗಳು ಬಂದು ಮುತ್ತಿ ಕಿವಿಗಿಂಪಾಗಿ ಝಂಕರಿಸುತ್ತಿರುವವು. ರಾತ್ರಿಯ ಅಂಧಕಾರವೇ ತಿಳಿಯದಂತೆ ಶಾರದ ಚಂದ್ರಿಕೆಯು ಬೆಳಗುತ್ತಿರುವುದು. ಯಮುನಾ ನದಿಯು ಅಲೆಗಳೆಂಬ ತನ್ನ ಕೈಗಳಿಂದ ಒತ್ತರಿಸಿದ ಸಣ್ಣ ಮರಳುಗಳಿಂದ ಆ ಪ್ರದೇಶವೆಲ್ಲವೂ ಸುಪ್ಪತ್ತಿಗೆಯನ್ನು ಹಾಸಿದಂತೆ ಸುಖಸ್ಪರ್ಶವಾಗಿರುವುದು. ಇಂತಹ ಶುಭಕರವಾದ ಪ್ರದೇಶದಲ್ಲಿ ಗೋಪಿಯರು ಆ ಕೃಷ್ಣನ ಸೌಂದರ್ಯಾನುಭವ ಸುಖದಿಂದ ತಮ್ಮ ವಿರಹ ತಾಪವನ್ನು ನೀಗಿ ಶ್ರುತಿಗಳು ಪರಮಾತ್ಮ ಗುಣವರ್ಣನದಿಂದ ಹೇಗೋ ಹಾಗೆ ಆ ಕೃಷ್ಣನ ದರ್ಶನದಿಂದ ತಾವು ಪೂರ್ಣ ಮನೋರಥನಾದುದಾಗಿ ತಿಳಿದು ಸಂತೋಷಗೊಂಡಿದ್ದರು. ಒಡನೆಯೇ ಕೆಲವು ಗೋಪಿಯರು ಅಲ್ಲಲ್ಲಿ ತಮ್ಮ ಸ್ತನ ಕುಂಕುಮದ ಗುರುತುಳ್ಳ ವಸ್ತ್ರದ ಸೆರಗನ್ನೆಳೆದು ಕೃಷ್ಣನು ಕೊಳ್ಳಿರುವುದಕ್ಕಾಗಿ ಆಸನವನ್ನು ಕಲ್ಪಿಸಿದರು. ಯೋಗಿಗಳ ಹೃದಯ ಪುಂಡರೀಕವನ್ನೇ ತನಗೆ ಆಸನವಾಗಿ ಉಳ್ಳ ಸರ್ವೇಶ್ವರನಾದ ಕೃಷ್ಣನು ಆ ಗೊಲ್ಲತಿಯರು ತನಗಾಗಿ ಪ್ರೀತಿಯಿಂದ ಹಾಸಿದ ಸೀರೆಯ ಸೆರಗಿನ ಮೇಲೆಯೇ ಕುಳಿತನು. ಮೂರು ಲೋಕದ ಸೌಂದರ್ಯ ಲಕ್ಷ್ಮಿಯು ಒಂದಾಗಿ ಸೇರಿ ಮೂರ್ತಿ ಭವಿಸಿದಂತೆ ದಿವ್ಯ ಸೌಂದರ್ಯದಿಂದೊಪ್ಪುತ್ತಿರುವ ಆ ಕೃಷ್ಣನು ಸುತ್ತಲೂ ಗೋಪ ಸ್ತ್ರೀಯರಿಂದ ಪರಿವೃತನಾಗಿ ಪೂರ್ವ ಶೋಭೆಯಿಂದ ಪ್ರಕಾಶಿಸುತ್ತಿದ್ದನು. ಆಗ ಗೋಪಿಯರೆಲ್ಲರೂ ಮಂದಹಾಸ ವಿಶಿಷ್ಟವಾದ ತಮ್ಮ ನೋಟದಿಂದಲೂ ತಮ್ಮ ಹುಬ್ಬಿನಾಟದಿಂದಲೂ ಆ ಕೃಷ್ಣನ ಮನಸ್ಸನ್ನು ರಂಜಿಸುತ್ತಾ ಒಬ್ಬೊಬ್ಬರು ಮೇಲೆ ಬಿದ್ದು ಬಂದು ಅವನ ಕಾಲುಗಳನ್ನೆಳೆದು ತಮ್ಮ ತೊಡೆಯ ಮೇಲಿಟ್ಟುಕೊಂಡು ಒತ್ತುತ್ತಿದ್ದರು ಮತ್ತು ತಮ್ಮ ಕಾಮೋದ್ರೇಕಕ್ಕೆ ಕಾರಣವಾದ ಆ ಕೃಷ್ಣನಲ್ಲಿ ಪ್ರಣಯ ಕೋಪವನ್ನು ತೋರಿಸುತ್ತಾ ಹೀಗೆಂದು ಪ್ರಶ್ನೆ ಮಾಡುವರು: ಓ ಕೃಷ್ಣ, ಲೋಕದಲ್ಲಿ ತನ್ನನ್ನು ಭಜಿಸತಕ್ಕವರಿಗೆ ಅನುಕೂಲರಾಗಿರತಕ್ಕವರು ಕೆಲವರುಂಟು. ಉದಾರ ಬುದ್ಧಿಯುಳ್ಳವನಾದ ಬೇರೆ ಕೆಲವರು ತನ್ನನ್ನು ಭಜಿಸದಿದ್ದವರಿಗೂ ಅನುಕೂಲನಾಗಿ ನಡೆಯುವುದುಂಟು.
ಬೇರೆ ಕೆಲವರಾದರೂ ಮನಃಪೂರ್ವಕವಾಗಿ ತಮ್ಮನ್ನು ಭಜಿಸಿದವರಲ್ಲಿಯೂ ಭಜಿಸದಿದ್ದವರಲ್ಲಿಯೂ ಸ್ವಲ್ಪ ಮಾತ್ರವೂ ತಾರತಮ್ಯವನ್ನಿಡದೆ ಆ ಇಬ್ಬರಲ್ಲಿಯೂ ಉದಾಸೀನರಾಗಿಯೇ ಇದ್ದು ಬಿಡುವರು. ಇಂಥವರಿಗೆ ನಿನ್ನನ್ನೇ ನಿದರ್ಶನವೆಂದು ಹೇಳಬಹುದು. ಮೇಲೆ ಹೇಳಿದ ಈ ಮೂರು ಬಗೆಯವರಲ್ಲಿರುವ ಗುಣದೋಷ ತಾರತಮ್ಯವನ್ನು ನಮಗೆ ಚೆನ್ನಾಗಿ ವಿವರಿಸಿ ತಿಳಿಸಬೇಕು ಎಂದರು. ಆಗ ಕೃಷ್ಣನು ತನ್ನನ್ನು ಹಂಗಿಸುವುದಕ್ಕಾಗಿಯೇ ಅವರು ಈ ಪ್ರಶ್ನೆಯನ್ನು ಮಾಡುತ್ತಿರುವರೆಂದು ತಿಳಿದು ಅವರನ್ನು ಕುರಿತು, ಓ ಸಖಿಯರೇ, ಈ ವಿಷಯದಲ್ಲಿ ನಾನು ಹೇಳಬೇಕಾದುದೇನು? ಇದು ನಿಮಗೂ ತಿಳಿದ ವಿಷಯವೇ. ತನ್ನನ್ನು ಭಜಿಸಿದವರಿಗೆ ಮಾತ್ರ ಅನುಕೂಲನಾಗಿ ನಡೆಯತಕ್ಕವರನ್ನು ಸ್ವಪ್ರಯೋಜನ ಪರರೆಂದೇ ಹೇಳಬೇಕು. ಅದರಲ್ಲಿ ತಾವು ಮತ್ತೊಬ್ಬರಿಂದ ಪಡೆದ ಪ್ರಯೋಜನಕ್ಕೆ ಪ್ರತಿ ಪ್ರಯೋಜನವನ್ನು ಮಾಡಿದಂತಾಗುವುದೇ ಹೊರತು ಅದನ್ನು ಸ್ನೇಹವೆಂದಾಗಲಿ ಧರ್ಮಬುದ್ಧಿಯೆಂದಾಗಲಿ ಹೇಳುವುದಕ್ಕಿಲ್ಲ. ಈ ವಿಧವಾದ ಪರಸ್ಪರಾನುಕೂಲ್ಯವು ಅವರವರ ಪ್ರಯೋಜನಾರ್ಥವಾಗಿಯೇ ಹೊರತು ಬೇರೆಯಲ್ಲ. ತಂದೆಯು ಮಕ್ಕಳಲ್ಲಿ ಹೇಗೋ ಹಾಗೆ ಯಾರು ಸಹಜವಾದ ದಯಾಗುಣವುಳ್ಳವರಾಗಿ ತಮ್ಮನ್ನು ಭಜಿಸದಿದ್ದವರಿಗೂ ಕ್ಷೇಮಚಿಂತಕರಾಗಿ ವರ್ತಿಸುವರೋ ಅಂಥವರೇ ಉತ್ತಮರು. ಅದನ್ನು ನಿರ್ದುಷ್ಟವಾದ ಧರ್ಮವೆಂದು ಭೂತ ದಯೆ ಎಂದು ಹೇಳಬಹುದು. ಬೇರೆ ಕೆಲವರು ತಮ್ಮನ್ನು ಅನುವರ್ತಿಸಿದವರಿಗೂ ತಾವು ಅನುಕೂಲರಾಗಿರಲಾರರು. ಇಂಥವರಿಂದ ಇತರರಿಗೆ ಉಪಕಾರವಿಲ್ಲವೆಂದು ಹೇಳಬೇಕಾದುದೇನು? ಇಂಥವರನ್ನು ಕೇವಲ ಆತ್ಮಪೋಷಣ ಪರರೆಂದು, ವಿಷಯಾಸಕ್ತಿಯಲ್ಲಿ ಮುಳುಗಿದವರೆಂದು, ಕೃತಜ್ಞರೆಂದು, ಗುರುದ್ರೋಹಿಗಳೆಂದು ಹೇಳುವುದರಲ್ಲಿ ಸಂದೇಹವೇನೂ ಇಲ್ಲ. ಆದರೆ ಓ ಸಖಿಯರೇ, ನೀವು ನನ್ನನ್ನೂ ಆ ಕೋಟಿಗೆ ಸೇರಿಸಿದರಲ್ಲವೇ? ನೀವು ಹೇಳಿದಂತೆ ನನ್ನನ್ನು ಭಜಿಸಿದವರಿಗೂ ನಾನು ಅನುಕೂಲನಲ್ಲದಂತೆ ಔದಾಸೀನ್ಯವನ್ನು ತೋರಿಸುವುದೇನೋ ವಾಸ್ತವವೇ. ಆದರೆ ಅದು ನನ್ನಲ್ಲಿ ಕೃತಜ್ಞತೆ ಇಲ್ಲದಿದ್ದರಿಂದ ಅಲ್ಲ, ಅವರಿಗೆ ಉಪಕಾರ ಮಾಡಬೇಕೆಂಬ ಬುದ್ಧಿಯಿಂದಲೇ ನಾನು ಹಾಗೆ ಮಾಡುವೆನು. ಹೇಗೆಂದು ಕೇಳುವಿರಾ? ನನ್ನನ್ನು ಭಜಿಸತಕ್ಕ ಪ್ರಾಣಿಗಳಿಗೂ ನಾನು ಗೋಚರಿಸದಿದ್ದರೆ ಹಣವನ್ನು ಕಳೆದುಕೊಂಡ ಪುರುಷನು ಅನವರತವು ಆ ಹಣದ ಚಿಂತೆಯಿಂದಲೇ ಕಳವಳಿಸುತ್ತಾ ಬೇರೊಂದನ್ನು ತಿಳಿಯದಿರುವಂತೆ ಅವರು ನನ್ನನ್ನೇ ಎಡಬಿಡದೆ ಧ್ಯಾನಿಸುತ್ತಿರುವಂತಾಗುವುದು. ಹೀಗೆ ನನ್ನ ವಿಷಯವಾಗಿ ಅವರಿಗೆ ಅವಿಚ್ಛಿನ್ನವಾದ ಭಾವನೆಯುಂಟಾಗಬೇಕು ಎಂಬುದಕ್ಕಾಗಿಯೇ ನಾನು ಅವರಿಗೆ ಗೋಚರಿಸದಿರುವೆನು. ಇದಕ್ಕೆ ಈಗ ನೀವೇ ನಿದರ್ಶನವೆಂದು ತಿಳಿಯಿರಿ.
ಈಗ ನೀವು ನನ್ನ ವಿಷಯವಾದ ಚಿಂತೆಯಿಂದ ಲೋಕ ಮರ್ಯಾದೆಯನ್ನು ಮರೆತಿರಿ, ವೇದ ವಿಹಿತಗಳಾದ ಧರ್ಮ ಅಧರ್ಮಗಳನ್ನು ಉಪೇಕ್ಷಿಸಿದಿರಿ, ನಿಮ್ಮ ಪತಿ ಪುತ್ರಾದಿ ಬಂಧುಗಳನ್ನು ಅಲಕ್ಷ್ಯ ಮಾಡಿ ಬಂದಿರಿ. ಇದರಿಂದಲ್ಲವೇ ನೀವು ನನ್ನನ್ನು ಎಡಬಿಡದೆ ಧ್ಯಾನಿಸುತ್ತಿರುವಂತಾಯಿತು. ಹೀಗೆ ಪರೋಕ್ಷದಲ್ಲಿ ನನ್ನನ್ನು ಸ್ಮರಿಸುತ್ತಿರುವವರಿಗೆ ನಾನು ಪರೋಕ್ಷದಲ್ಲಿದ್ದೇ ಉತ್ತಮ ಫಲವನ್ನು ಕೊಡುವೆನು. ನಿಮಗೆ ನನ್ನ ಧ್ಯಾನವು ನಿಶ್ಚಲವಾಗಿರಬೇಕೆಂದೇ ನಾನು ಇದುವರೆಗೆ ನಿಮಗೆ ಕಣ್ಮರೆಯಾಗಿದ್ದೆನು. ಆದುದರಿಂದ ನಿಮ್ಮ ಶ್ರೇಯಸ್ಸಿಗಾಗಿಯೇ ಕಣ್ಮರೆಯಾಗಿದ್ದ ನನ್ನ ವಿಷಯದಲ್ಲಿ ನೀವು ಕೋಪಿಸಬಾರದು. ಓ ಪ್ರಿಯ ಸಖಿಯರೇ, ನಿಷ್ಕಪಟವಾಗಿ ನನ್ನನ್ನು ಇದುವರೆಗೆ ಭಜಿಸುತ್ತಿದ್ದ ನಿಮಗೆ ನಿಮ್ಮ ಭಕ್ತಿಗೆ ತಕ್ಕಂತೆ ಪ್ರತ್ಯುಪಕಾರವನ್ನು ಮಾಡುತ್ತಿರಬೇಕೆಂದರೆ ಬ್ರಹ್ಮನ ಆಯುಃಕಾಲದವರೆಗೆ ಮಾಡಿದರೂ ತೀರಲಾರದು. ಇನ್ನು ಈ ಮನುಷ್ಯಾಯುಸ್ಸಿನಿಂದ ತೀರಿಸಬಲ್ಲೆನೆ? ಇದು ನಿಮಗೆ ಈಗ ನಾನು ಅನುಗ್ರಹಿಸುವುದೇನೆಂದರೆ, ನೀವು ಗೃಹಾದಿಗಳೆಂಬ ಸಂಸಾರದ ತೊಡಕುಗಳನ್ನು ಕಿತ್ತು ಹಾಕಿ ಒಂದೇ ಮನಸ್ಸಿನಿಂದ ನನ್ನನ್ನು ಭಜಿಸಿದಿರಲ್ಲವೇ, ಆ ಸಂಸಾರ ಪಾಶವು ತಿರುಗಿ ನಿಮ್ಮನ್ನು ಬಂಧಿಸದಂತೆ ಎಂದೆಂದಿಗೂ ಬಿಟ್ಟು ಹೋಗಲಿ ಎಂದನು. ಇದು 32ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.